ಅತಿಥಿ ಉಪನ್ಯಾಸಕರ ರಕ್ಷಣೆಗೆ ಕ್ರಮ. ಅತಿಥಿ ಉಪನ್ಯಾಸಕರ ಹಿತರಕ್ಷಣೆಗೆ ಸರ್ಕಾರ ಮುಂದಾಗಬೇಕು ಎಂದು ಆಗ್ರಹಿಸಿ ಬೆಂಗಳೂರಿನಲ್ಲಿಂದು ಅತಿಥಿ ಉಪನ್ಯಾಸಕರ ಹೋರಾಟ ನಡೆಸಿದರು.
ಗೌರವಧನವನ್ನು ಈ ಕೂಡಲೇ ಹೆಚ್ಚಿಸಿ, ಹೆಚ್ಚಿಸಿ. ಅತಿಥಿ ಉಪನ್ಯಾಸಕ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸೇವಾ ಭದ್ರತೆಯನ್ನು ಖಾತ್ರಿಪಡಿಸಿ, ಖಾತ್ರಿಪಡಿಸಿ.
ಯಾರು ಬೈಟ್ ಕೊಡ್ತಾರ? ಮಾತಾಡ್ತಾರೆ, ಯಾರು ಮಾತಾಡ್ತಾರೆ? ಒಂದೆರಡು ಒಂದು ನಿಮಿಷ ಮಾತಾಡಿ. ತಮ್ಮ ಹೆಸರು ಹೇಳ್ಬಿಟ್ಟು ಎಲ್ಲಿಂದ ಬಂದಿದ್ದೀರಾ? ಮೈಕ್ ಬೇಡ, ಹಂಗೆ ಮಾತಾಡಿ. ಸ್ವಲ್ಪ ಜೋರಾಗಿ ಮಾತಾಡಿ. ಹಾಂ, ಸ್ಟಾರ್ಟ್ ಮಾಡಿ. ತಮ್ಮ ಹೆಸರು ಹೇಳ್ಬಿಟ್ಟು ಎಲ್ಲಿಂದ ಬಂದಿದ್ದೀರಾ, ನಿಮ್ಮ ಪ್ರಾಬ್ಲಮ್ಸ್.
ಅನುಭವ ಇರುವಂತ ನಾವು ಸೇವಾ ಅನುಭವ ಇರುವಂತ ಉಪನ್ಯಾಸಕರನ್ನು ಮುಂದುವರಿಸಬೇಕು. ಅದೊಟ್ಟಿಗೆ ಇವತ್ತು ಸರ್ಕಾರ ಡೆಪ್ಯುಟೇಷನ್ ಮಾಡ್ತದೆ ಕಾಯಂ ಉಪನ್ಯಾಸಕರನ್ನ. 3 ದಿನ ಒಂದು ಕಾಲೇಜು, 3 ದಿನ ಇನ್ನೊಂದು ಕಾಲೇಜು. ಇದನ್ನ ಕೂಡಲೇ ನಿಲ್ಲಿಸಬೇಕು. ಇದು ಮತ್ತೊಮ್ಮೆ ವಿದ್ಯಾರ್ಥಿ ವಿರೋಧಿ. ಈ ಡೆಪ್ಯುಟೇಷನ್ ಇಂದ, ಟ್ರಾನ್ಸ್ಫರ್ ಇಂದ ಅತಿಥಿ ಉಪನ್ಯಾಸಕರನ್ನ ಕೈ ಬಿಡಬಾರ್ದು. ಅದೊಟ್ಟಿಗೆ ಏಕಾಏಕಿ B.Ed compulsory ಅಂತ ಮಾಡಿದ್ದಾರೆ, ಕೂಡಲೇ ಇದನ್ನ ವಾಪಸ್ ಮಾಡಬೇಕು. ಅದೊಟ್ಟಿಗೆ ಇನ್ನಿತರ ಹಲವಾರು ಬೇಡಿಕೆಗಳಿಟ್ಕೊಂಡು ನಾವು ಹೋರಾಟಗಳು ಕಟ್ತಾ ಇದ್ದೀವಿ. ಕೂಡಲೇ ಸರ್ಕಾರ ಇವತ್ತೇ ಅತಿಥಿ ಉಪನ್ಯಾಸ ಸೇವಾ ಅನುಭವ ಇರೋರನ್ನ ತಗೊಳ್ಬೇಕು ಅಂತ ಆದೇಶ ಹೊರಡಿಸ್ಬೇಕು. B.Ed compulsory ಏನಿದೆ ಅದನ್ನ ತಡೆ ಇಡಬೇಕು. ಅತಿಥಿ ಉಪನ್ಯಾಸಕರ ಪರವಾಗಿ ಕೂಡಲೇ ಆದೇಶ ಹೊರಡಿಸ್ಬೇಕು. ಇಲ್ಲಾಂದ್ರೆ ನಾವು ಬರೋ ದಿನಗಳಲ್ಲಿ ಬಹಳ ದೊಡ್ಡ ಹೋರಾಟಕ್ಕೆ ಸಜ್ಜರಾಗ್ತೀವಿ ಅಂತ ಸರ್ಕಾರಕ್ಕೆ ನಾವು ಈ ಮೂಲಕ ಆಗ್ರಹಿಸ್ತೀವಿ.
ಸೊ ನನ್ನ ಹೆಸರು ತ್ರಿವೇಣಿ ಅಂತ. ನಾವು ಕೋಲಾರ ಡಿಸ್ಟಿಕ್ಕಿಂದ ಬಂದಿದ್ದೀವಿ. ಸೊ ನಮಗೆ ನಾವು ಇವತ್ತು ಇಲ್ಲಿ ಸಂಘಟನೆ ಮಾಡಿಕೊಂಡು ನಾವು ಏನಕ್ಕೆ ಇವೆಲ್ಲ ಇಲ್ಲಿ ನೆರೆದಿದ್ದೀರಿ ಅಂತಂದ ವಿಚಾರ ಹೇಳ್ಬೇಕು ಅಂತಂದ್ರೆ, ಸೊ ಈಗ ಸೇವಾ ಹಿರಿತನದ ಮೇಲೆ ಇರ್ತಕ್ಕಂತಹ ಅತಿಥಿ ಉಪನ್ಯಾಸಕರನ್ನ ಅವರನ್ನ ಕೆಲಸಕ್ಕೆ ಮತ್ತೆ ಕರ್ಕೋಬೇಕು. ಮತ್ತೆ B.Ed ಅಂತಕ್ಕಂಥದ್ದು ನೋಡಿ, ಇದು ಒಂದು ದುರಂತ ಏನಂತಂದ್ರೆ, ಫಸ್ಟ್ ಇವರು ಗೆಸ್ಟ್ ಫ್ಯಾಕಲ್ಟೀಸ್ನ ಕರ್ಕೊಂಡ್ಲಿ ಅಂತ ಒಂದು ಆರ್ಡರ್ ಅನ್ನ ಮಾಡಿ, then after ಇವ್ರು ಏನ್ ಮಾಡಿದ್ರು, B.Ed compulsory ಅಂತಕ್ಕಂಥವ್ರನ್ನ ಸರ್ಕಾರ ಅಂತಕ್ಕಂಥದ್ದು ಹೊರಡಿಸಿದೆ. ಸೊ ಈಗ B.Ed ಆಗದೆ ಇರ್ತಕ್ಕಂಥವ್ರು, ಇನ್ನಾಗಿರ್ತಕ್ಕಂಥವ್ರನ್ನ ತೆಗಿತಕ್ಕಂಥ ಪರಿಸ್ಥಿತಿ ಇರೋದ್ರಿಂದ, ಸೊ ಅವ್ರ ಸಂಸಾರಗಳಾಗಿರ್ಬೋದು, ಅವ್ರ ಜೀವನಗಳಾಗಿರ್ಬೋದು, ಎಲ್ಲಿಗೆ ಹೋಗ್ಬೇಕು? ಸೊ ಇದನ್ನ ಕೂಡ ನೀವು ಸರ್ಕಾರಕ್ಕೆ ನಾವು ಇದನ್ನ ಖಂಡಿಸ್ತೀವಿ. ಜೊತೆಗೆ ಈ ಸ್ಯಾಲ್ರಿಗಳ ವಿಚಾರಕ್ಕೆ ಬಂದ್ರೆ, ಕನಿಷ್ಠ ಕೂಲಿ ವೇತನ ಕೂಡ ನಮಗೂ ಕೂಡ ಕೊಡ್ತಾ ಇಲ್ಲ. ಸಮಾಜವನ್ನ ಕಟ್ಟುವಂತಹ ವರ್ಕರ್ ಆಗಿ ನಾವು ಕೆಲಸ ಮಾಡ್ತಿದ್ರು ಕೂಡ ಮಕ್ಕಳ ಹಿತದೃಷ್ಟಿಯಿಂದ ನಾವು 20 ಗಂಟೆಗಳ ಕಾಲ ಅವ್ರ ಕೆಲಸವನ್ನ ಮಾಡ್ಕೊಂಡಿದ್ರು ಕೂಡ ಕೇವಲ 12,000ಕ್ಕೆ ದುಡಿಯುವಂತಹ ಒಂದು ಪರಿಸ್ಥಿತಿ ಬಂದಿದೆ. ಇದರಿಂದ ನಮ್ಮ ಮನೆಯಲ್ಲಿ ಕೂಡ ನಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸಕ್ಕೆ ಆಗಿರ್ಬೋದು, ನಮ್ಮ ಸಂಸಾರವನ್ನ ಜೀವನವನ್ನ ನಡೆಸ್ಲಿಕ್ಕಾಗಿರ್ಬೋದು, ತುಂಬಾನೇ ಕಷ್ಟವಾದಂತಹ ಒಂದು ಸಂಗತಿ ಇದೆ. ಸೊ ಇದನ್ನ ಸರ್ಕಾರ ಮನ್ಗೊಳ್ಬೇಕು. ಸೊ ಜೈಲಲ್ಲಿ ಇರ್ತಕ್ಕಂತಹ ಕೈದಿಗಳಿಗೆ ಕಂಪೇರ್ ಮಾಡಿದ್ರು ಕೂಡ ಅವ್ರದಷ್ಟು ತೀರಾ ಅವ್ರಿಗೆ 500ರಿಂದ 600 ರೂಪಾಯಿ ಸ್ಯಾಲ್ರಿ ಅಂದ್ರೆ ದಿನದ ಕೂಲಿ ಇದೆ. ಬಟ್ ನಮಗೆ ಕಂಪೇರ್ ಮಾಡಿದ್ರೆ 12 ಇಂಟು 30ಗೆ ಕಂಪೇರ್ ಮಾಡಿದ್ರೆ 400 ರೂಪಾಯಿ ಕೂಲಿ. ಸೊ ನಾವು ಡಬಲ್ ಡಿಗ್ರಿಗಳು, ಗ್ರಾಜುಯೇಟ್ಗಳು ಮಾಡ್ಕೊಂಡು 400 ರೂಪಾಯಿ ಕೂಲಿ ತಗೊಳೋದಕ್ಕಿಂತ ಎಲ್ಲಾದ್ರೂ ಸರಿ ಅತಿಥಿ ಉಪನ್ಯಾಸಕರು ಅಂತಕ್ಕಂಥದ್ದು ನೀವು ಕೊಡಲೇ ಬೇಡ. ನಿಮ್ಮ 12,000 ಸ್ಯಾಲ್ರಿ ನಮ್ಗೆ ಬೇಕಾಗೇ ಇಲ್ಲ, ಆ ಆಪ್ಷನ್ನೇ ಬೇಡ. ಇಡೀ ನಮ್ಮ ರಾಜ್ಯದಾದ್ಯಂತ ಎಷ್ಟು ಉಪನ್ಯಾಸಕರ ಸೀಟ್ ಖಾಲಿ ಇದೆಯೋ ಅವುಗಳನ್ನು ಭರ್ತಿ ಮಾಡಿ. ಅದಕ್ಕೆ ಆಗಲ್ವಾ ನಿಮ್ಮ ಕೈಯಲ್ಲಿ? ಯಾಕೆ ಹೇಳಿ? ಅಲ್ಲಿ ಕೊಡ್ಬೇಕಾದ್ರೆ 40,000 50,000 ಕೊಡ್ಬೇಕಾಗತ್ತೆ, ಇಲ್ಲಿ ಇಬ್ಬರು ಮೂವರನ್ನ ತಗೊಂಡು ನಾವು ಸರ್ಕಾರ ನಡೆಸ್ಬೋದು ಅಂತನಾ? ಸೊ ಇದನ್ನ ಪರಿಗಣಿಸಿ ದಯವಿಟ್ಟು. ಅತಿಥಿ ಉಪನ್ಯಾಸಕ್ಕೆ ತುಂಬಾ ಅನ್ಯಾಯ ಆಗ್ತಿದೆ. ಇದು ಇದೇ ರೀತಿ ಕಂಡು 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 ಬಂತು ಮುಂದುವರಿತಾ ಇದೆ ಅಂತಂದ್ರೆ, ನಮ್ಮ ಸಮಸ್ಯೆಗಳಿಗೆ ಬಗೆಹರಿಲಿಲ್ಲ ಅಂತಂದ್ರೆ, ನಿಜವಾಗ್ಲೂ ಮುಂದೊಂದು ದಿನ ಅಂತನೂ ಕಾಲೇಜನ್ನ ತೊರೆದು ನಿಜವಾಗ್ಲೂ ಪ್ರತಿಭಟನೆಯನ್ನ ಮಾಡೇ ಮಾಡ್ತೀವಿ, ಬೀದಿಗೆ ಇಳಿದೇ ಇಳಿತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.